ಭೀಮಣ್ಣ ದಿವಟೆ.
ದಿವಟೆ ಭೀಮಪ್ಪ. ನನಗೆ ತಿಳಿದ ಮಟ್ಟಿಗೆ ಮೂರು ಜನ ಅಣ್ಣ ತಮ್ಮಂದ್ರು ಇದ್ರು ಅವರು. ಅಂದ್ರೆ ಇನ್ನೊಬ್ಬ ತಮ್ಮ ಏನಿದ್ದಾರೆ ಅವ್ರ ಕೆರೆ ಕಟ್ಟೋದ್ರಲ್ಲಿ ತುಂಬಾ ಜವಾಬ್ದಾರಿ ತಗೊಂಡ್ರು. ಸೋದರ ಕಸಿನ್ಸ್ ಅಂತ ಹೇಳ್ತೀವಲ್ಲ ನಾವು, ಆ ಥರ ಅವರು ಕಸಿನ್ನು.
ಓಕೆ.
ಇವರು ಕಸಿನ್ ರೀ ಗಂಗಾಧರ್ ದಿವಟೆ. ಆಮೇಲೆ ಇವರು ದಿವಟೆ ಭೀಮಪ್ಪ. ಇವ್ರು ಮಠಕ್ಕೆ ಬರೋರು, ಹೋಗೋರು, ಶಾಸ್ತ್ರಗಳು ಕೇಳೋರು, ಸೇವಾ ಕಾರ್ಯದಲ್ಲಿ ತೊಡಗೋರು, ಆ ಪ್ರತಿಯೊಂದನ್ನು ಕೂಡ ನಿಭಾಯಿಸ್ಕೊಂಡು ಹೋಗೋರು. ಇಷ್ಟು ಬಿಟ್ರೆ ಆಮೇಲೆ ಆ ಗ ಮುನ್ನಾಬಾಯಿ ಅಂತ ಒಬ್ಬ ಹೆಣ್ಮಗಳು, ದಪ್ಪಕ್ಕೆ ಆತ ಇದು ಕಟ್ಟೆ ಇದೆ ನೋಡ್ರಿ, ಬಿಲ್ಪತ್ರೆ ಕಟ್ಟೆ, ಅಲ್ಲಿ ಕೂತ್ಕೊಳ್ಳೋರು. ಅವ್ರದ್ದು ಜೊತೆಲಿ ಸ್ವಲ್ಪ ಅವರೆಲ್ಲ ಒಂದು ಗುಂಪು. ಅವರು ಹೊಸಪೇಟೆ ಶಿವಾನಂದರು, ಆ ದಿವಟೆ ಭೀಮಪ್ಪ, ಇವರೆಲ್ಲರೂ ತರಕಾರಿ
ಮಠವನ್ನು ಸಾರ್ವಜನಿಕಗೊಳಿಸುವುದರಲ್ಲಿ
ಕೇಸ್ ಹಾಕಿದ್ರು. ಹೌದು ಹೌದು, ಅವ್ರು ಹೋರಾಡಿದ್ರು.
ಇದು ಮಠ ಇದನ್ನ
ಹೌದು, ಸಾರ್ವಜನಿಕ ಮಾಡಬೇಕು ಅಂತ. ಅದು ಓಪನ್ ಆಗಿ ಮೆಹಬೂಬ್ ಖಾನ್ ಅವರು, ಆಮೇಲೆ ಇನ್ನೊಬ್ರು ಅಡುಗೆ ಮಾಡೋರು ಒಬ್ರು ಹೇಳಿದ್ದಾರೆ. ಎವಿಡೆನ್ಸ್ಗಳು ತುಂಬಾ ಇದೆ, ಇಷ್ಟು ಎವಿಡೆನ್ಸ್ ಇದೆ ಸುಪ್ರೀಂ ಕೋರ್ಟ್. ಅದರಲ್ಲಿ ಒಬ್ರು ಹೇಳಿದ್ದಾರೆ, ನಾನು ಅಲ್ಲ, ಮೊದಲು ನಾನಿಲ್ಲಿ ಅಡುಗೆ ಮಾಡ್ತಿದ್ದೆ, ಭಕ್ತರಿಗೆಲ್ಲರೂ ಪ್ರಸಾದ ಮಾಡಿಸ್ತಾ ಇದ್ರು ಸಿದ್ಧಾರೂಢರು ನನ್ನ ಕೈಯಲ್ಲಿ. ಆ ಸಿದ್ದಪ್ಪ ಅವರು ನನ್ನನ್ನ ಬರಬೇಡ ಅಂತ ಹೊರಗಡೆಗೆ ಹೊಡೆದು ಆಚೆ ಕಳಿದ್ರು. ಯಾತಕ್ಕೆ ಅಂದ್ರೆ ನೀನ್ ಲಿಂಗಾಯತ ಅಲ್ಲ, ಇದು ಲಿಂಗಾಯತರ ಮಠ, ನೀನ್ ಬರಬೇಡ ಅಂತ ಹೇಳಿ ಅವನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಇಷ್ಟಿದೆ ರೀ ಅದೆಲ್ಲಾನು ಸ್ಟೇಟ್ಮೆಂಟ್ಗಳು ಸುಪ್ರೀಂ ಕೋರ್ಟ್ ರೆಕಾರ್ಡ್. ಅವನು ಓಪನ್ ಆಗಿ ಹೇಳಿದಾನೆ, ಇದು ಲಿಂಗಾಯತರ ಮಠ, ಇದು ನೀನ್ ಬರಬೇಡ ಇಲ್ಲಿ ಅಂತ. ನನಗೆ ಇವಾಗ ನನ್ಗೆ ಹೋಗಕ್ಕಾಗಲ್ಲ ಅಪ್ಪ, ನನಗೆ ಸಿಕ್ಕಲ್ಲಿ ನಾನು ನಮಸ್ಕಾರ ಮಾಡ್ತೇನೆ, ಅವ್ರ ಆಶೀರ್ವಾದ ತಗೋತೇನೆ.
ಇಲ್ಲ ಸರ್, ಭೀಮಣ್ಣ ದಿವಟ ಇದನ್ನು ಸಾರ್ವಜನಿಕಗೊಳಿಸೋದಕ್ಕೆ ಕಾರಣ ಏನಿದೆ? ಏನಾದ್ರು ಅದ್ರ ಬಗ್ಗೆ ಮಾಹಿತಿ ಇದೆ?
ಸಾರ್ವಜನಿಕಗೊಳಿಸಕ್ಕೆ ಅಂದ್ರೆ ಇದೇ ಇವಾಗ ಹೇಳದ್ನಲ್ಲ, ಅವ್ರನ್ನ ಹೊಡೆದು ಆಚೆ ಕಳ್ಸಿದ್ದಾರೆ.
ಹಾ,
ಬೇರೆ ಇತರೆ ಜನರನ್ನೆಲ್ಲ ಹೊಡೆದು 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 ಕಳ್ಸಿದ್ರು.
ಓಕೆ.
ಆಮೇಲೆ ಇತರೆ ಜನರಿಗೆ ಸಿದ್ಧಾರೂಢ ಹತ್ರ ಬರಕ್ಕೆ ಬಿಡ್ತಿರ್ಲಿಲ್ಲ. ಅವರನ್ನ ಕಟ್ ಮಾಡಿ ಕಟ್ ಮಾಡಿ ಅಲ್ಲಿಂದ ಹೊರಗೆ ಕಳಿಸ್ತಿದ್ರು. ಕಳಿಸ್ಬೇಕಾದ್ರೆ ಏನು ಇವ್ರಿಗೆ ಏನ್ ಮಾಡ್ತಾರೆ, ನಮ್ಮ ಕೊಡಗಿನವ್ರನ್ನ ಹೊರಗೆ ಕಳಿಸ್ತಾರೆ, ಫಾರಸಿ ಜನಾಂಗದವ್ರನ್ನ ಹೊರಗೆ ಕಳಿಸ್ತಾರೆ, ಬ್ರಾಹ್ಮಣರನ್ನ ತಡೀತಾರೆ, ಆಮೇಲೆ ಇತರೆ ಜನರನ್ನ ತಡೀತಾರೆ. ಅಷ್ಟು ಜನ ಬರಬೇಕು ಸಿದ್ಧಾರೂಢ ದರ್ಶನ ಮಾಡ್ಬೇಕು ಅಂದ್ರೆ ಬಿಲ್ಪತ್ರೆ ವೃಕ್ಷದ ಕೆಳಗೆ ಒಂದು ಸಿದ್ಧಾರೂಢದ ಫೋಟೋ ಇಡೋದು. ನೀವು ಅಲ್ಲಿ ದರ್ಶನ ಮಾಡ್ರಿ, ಕಾಣಿಕೆ ಒಂದು ಡಬ್ಬ ಇಡ್ತೀವಿ, ಕಾಣಿಕೆ ಪೆಟ್ಟಿಗೆಲಿ ಕಾಣಿಕೆ ಹಾಕಿ, ಗುಡಿ ಒಳಗೆ ನೀವು ಪ್ರವೇಶ ಮಾಡೋ ಹಾಗಿಲ್ಲ. ಅದೇನಿದ್ರು ಲಿಂಗಾಯತರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಸಿಕ್ಕಾಪಟ್ಟೆ ದೌರ್ಜನ್ಯ ನಡೆಯುತ್ತೆ ಸಿದ್ದಪ್ಪ ಅವ್ರದ್ದು. ಸಿದ್ಧ ಮುಕ್ತ ಮುಕ್ತೇರು ಅಂತ ಆಗಿರ್ತಾರೆ ಅವರು ಮಠಕ್ಕೆ, ಮುಕ್ತೇರು.
ಮುಕ್ತಿಯಾರ್ ಮುಕ್ ಮುಕ್ತಿಯಾರ್
ಹಾ ಹಾ ಆ ಆ ಒಂದು ಇದನ್ನ ತಗೊಂಡು ಅವ್ರಿಗೆ ಸ್ವತಃ ಇವರು ಯಾವುದು ಗಣಪತರಾವ್ ಮಣಿಮನ್ನವರು ಒಂದು ಸಮಾಜದಲ್ಲಿ ಒಂದು ಗೌರವದ ಸ್ಥಾನ ಕೊಡಿಸಿರ್ತಾರೆ. ಚಿಮಣಿ ಎಣ್ಣೆದು ಯಾವ್ದು ಏಜೆನ್ಸಿ ಎಲ್ಲ ಕೊಡಿಸಿ, ಬ್ಯಾಂಕ್ನಲ್ಲಿ ಲೋನ್ ಕೊಡಿಸಿ ತುಂಬಾ ಹೆಲ್ಪ್ ಮಾಡಿರ್ತಾರೆ ಅವ್ರಿಗೆ.
ಏಜೆನ್ಸಿ ಏಜೆನ್ಸಿ
ಅವರು ಯಾವಾಗ ಈ ಮುಕ್ತೇರ್ ಪತ್ರ ತೆಗೆದು ಅವ್ನು ಲೋನ್ ತೆಗಿಯಕ್ಕೆ ಬರ್ತಾರೋ ಬ್ಯಾಂಕ್ನಲ್ಲಿ, ಆವಾಗ ನಿನಗೆ ಬ್ಯಾಂಕ್ನಲ್ಲಿ ಲೋನ್ ಕೊಡಿಸ್ತೇನೆ ಬಾ, ನನಗೆ ಪರಿಚಯ ಇದೆ ಅಂತ ಗಣಪತರಾವ್ ಮಣಿಮನ್ ಕರ್ಕೊಂಡು ಹೋದ್ರೆ ಇವ್ರು ಆ ಮುಕ್ತೇರ್ ಕ ಆಧಾರದ ಪತ್ರ ಕೊಟ್ಟಾಗ ಅವ್ರಿಗೆ ಬಹಳ ನೋವಾಗತ್ತೆ. ಇದು ಸಾರ್ವಜನಿಕ ಮಠ, ಇದು ನೀವು ಒಬ್ಬರದೇ ಅಲ್ಲ, ನೀನು ಹೇಗೆ ಆ ಪತ್ರನ ಕೊಡ್ತೀಯ? ಅದು ಒಂದು ಕಾರಣಕ್ಕೆ ಅವ್ರನ್ನ ಬಾಯಿಗೆ ಬಂದಂಗೆ ಬೈದು ಅವ್ರನ್ನ ಬರೋದಕ್ಕೂ ಸಹಿತ ಸಿದ್ಧಾರೂಢರ ಹತ್ರ ನಮಸ್ಕಾರ ಮಾಡಕ್ ಸಹಿತ ಅವ್ರನ್ನ ಬಿಡೋದಿಲ್ಲ, ಅವರನ್ನೆಲ್ಲ ಹೊರಗೆ ತಳ್ತಾರೆ. ಬಹಳ ಹೊಡೆದಾಟಗಳಾಗುತ್ತೆ. ಇದು ಲಿಂಗಾಯತರದ ಮಠ. ಆವಾಗ ನಾ ಮಹಾ ಮಾಧವಾನಂದರು ಇನ್ನೂ ಒಂದ್ ಸ್ವಲ್ಪ ಇದಿರ್ತಾರೆ ಅವಾಗ ಆ ಇದಾದಾಗ ಆವಾಗ ಮಾಧವಾನಂದ್ರ ಹೇಳ್ತಾರೆ, ಹಾಗಾದ್ರೆ ನೀವು ಬರೀ ಲಿಂಗಾಯತರ ಹತ್ರನೇ ಇದನ್ನ ತಗೋಬೇಕಾಗಿತ್ತು, ಏನು ಕಾಣಿಕೆಗಳನ್ನ, ಇತರೆ ಜನರದ ಕಾಣಿಕೆಗಳು, ರಾಜ ಮಹಾರಾಜರದ ಕಾಣಿಕೆಗಳನ್ನ ಯಾಕೆ ತಗೊಂಡ್ರಿ? ಹೊರಗಡೆ ಡಬ್ಬ ಇಡ್ತೀವಿ, ಅಲ್ಲಿ ಹಾಕ್ರಿ, ಕಾಣಿಕೆಗಳು ತಗೊಂಡ್ ಬೆಳೆಸ್ತೀವಿ. ಇಲ್ಲಿ ಕೊಟ್ಟಿರೋ ದುಡ್ಡು ಎಲ್ಲ ಮುಕ್ತಿಯರ ಮನೆಗೆ ಹೋಗ್ತಾ ಇರುತ್ತೆ, ಸಿದ್ದಪ್ಪನ ಮನೆಗೆ ದುಡ್ಡಾಯ್ತು, ಬಂಗಾರ ಬೆಳ್ಳಿ ಎಲ್ಲ ಕೂಡ. ಹಾಗಾಗಿ ಜನಗಳು ರೊಚ್ಚಿಗೆ ಹೇಳ್ತಾರೆ, ಲಿಂಗಾಯತರು ಬಿಟ್ಟು ಒಳಗಡೆ ಬಿಡೋದಿಲ್ಲ ಅಂತ ಬಹಳ ಹೊಡೆದಾಟಗಳು ನಡೆಯುತ್ತೆ, ಗಲಾಟೆಗಳು ನಡೆಯುತ್ತೆ. ಸಿದ್ಧಾರೂಢರು ಹೀಗೆ ಮಾಡಬೇಡಿ, ಜಾತಿ ಮತ ಅನ್ನೋದು ಇಲ್ವೇ ಇಲ್ಲ, ಮನುಷ್ಯ ಮಾಡ್ಕೊಂಡಿದ್ದು, ಹುಟ್ಟಬೇಕಾದ್ರೆ ಎಲ್ಲರೂ ಒಂದು ಶಿಶುವಾಗಿ ಹುಟ್ಟುತ್ತಾನೆ, ಹೋಗಬೇಕಾದ್ರೆ ಅದೇ ರೀತಿ ಹೋಗ್ತಾನೆ, ಮಧ್ಯದಲ್ಲಿ ಬಂದಿದ್ದ ಜಾತಿಗೆ ಯಾಕೆ ಬಡದಾಡ್ತೀರಿ, ಇಲ್ಲದ ಜಾತಿಗೆ ಯಾಕೆ ಹೊಡೆದಾಡ್ತೀರಿ ಅಂತ ಬೇಕಾದ ಹೇಳಿದ್ರು ಕೇಳಲ್ಲ. ತುಂಬಾ ಹೊಡೆದಾಟಗಳು ನಡೀತದೆ. ಆ ಟೈಮ್ನಲ್ಲಿ ಇವರು ಇವರು ಮಂಟೂರು ಶೆಟ್ರು, ಆಮೇಲೆ ಬೆಳಂಕರ್ ಅವರು, ಆ ಮತ್ತೆ ನಮ್ಮ ಚೊಂಚ ಸಿದ್ದಯ್ಯ, ಅದೇ ಸಿದ್ಧಾವಧೂತರ್ ಅಂತ ಹೇಳ್ತಾರಲ್ಲ ಅವ್ರಿಗೆ ಅದೇ ಇದಿತ್ತು, ಎರಡು ಹೆಸರುಗಳು ಕರೆಯೋರು ಅವರು.
ಆ ಸಿದ್ಧಾವಧೂತವನ್ನು ಹೊರಗಡೆ ಹಾಕಿದ್ದು ಅಂತಂದ.
ಹೌದು ಹೌದು, ಎಲ್ರನ್ನೂ ಯಾರನ್ನೂ ಹತ್ರ ಸೇರಿಸ್ತಿರ್ಲಿಲ್ಲ, ಬರೀ ಲಿಂಗಾಯತರದು ಅಂತ ಹೇಳಿ. ಅದ್ರ ಹತ್ರನೇ ಇಡೀ ಸಂಪೂರ್ಣ ಬ್ರಾಹ್ಮಣರ ಒಂದು ಗುಂಪು, ಹೆಚ್ಚು ಕಡಿಮೆ ಎಲ್ಲ ಸಮರ್ಥ ರಾಮದಾಸರ ಪಂಥದವರು ಇರ್ತಾರೆ. ನಮ್ಮ ತಮ್ಮಣ್ಣ ಶಾಸ್ತ್ರಿಗಳು, ಪರಶುರಾಮ್ ಪಂತರು, ಆಮೇಲೆ ಇವರು ಯಾರ್ದು ಆ ಸಿದ್ಧಾರೂಢರ ಆರತಿ ಸ್ತೋತ್ರಗಳನ್ನೆಲ್ಲ ಸಂಸ್ಕೃತದಲ್ಲಿ ಬರೆದು ಸಂಸ್ಕೃತದ ಮಾಸ್ತರಾಗಿರೋರು ಬಾಬಾ ಗರ್ದೆ, ಕೃಷ್ಣ ಬಾಬಾ ಗರ್ದೆ ಅವರು ಎಲ್ಲ ಬ್ರಾಹ್ಮಣರು, ಸುಮಾರು ಜನ ಬ್ರಾಹ್ಮಣರಿರ್ತಾರೆ. ಅವರೆಲ್ಲರನ್ನೂ ಕೂಡ ಈ ಗಲಾಟೆಗೋಸ್ಕರನೇ ಇದನ್ನ ಮೊದಲೇ ತಿಳಿದಿದ್ದು ಸಿದ್ಧಾರೂಢರು ಅವ್ರನ್ನ ಈಶ್ವರನ ಗುಡಿ ಹತ್ರ ತಮ್ಮಣ್ಣ ಶಾಸ್ತ್ರಿಗಳ ಇದರಲ್ಲಿ ಅವ್ರನ್ನ ಅಲ್ಲಿಟ್ಟಿರ್ತಾರೆ. ಯಾವಾಗ ಇಲ್ಲಿ ಸಿದ್ಧಾರೂಢ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರ ಇದೆಯಲ್ಲ, ಅದರ ಸಮೇತ ನಮ್ಮ ಇವರು ಯಾರದು ಪಾಂಡುರಂಗಪ್ಪ, ಗುಂಡಪ್ಪ, ಚಿಟ್ಗುಪ್ಪಿ ಅವರು ಆ ಜಮೀನನ್ನ ಸಿದ್ಧಾರೂಢರಿಗೆ ಬರ್ಕೊಡ್ತಾರೆ. ಆರು ಎಕರೆ ಇಪ್ಪತ್ತೇಳು ಗಂಟೆ ಇರಬೇಕದು. ಆವಾಗ ಏನಾಗತ್ತೆ, ಸಿದ್ಧಾರೂಢರ ಚಿದ್ಘನಾನಂದ ಸ್ವಾಮಿ ಬಲಭಾಗದಲ್ಲಿ ಸಮಾಧಿ ಬಂದಿರೋದ್ರಿಂದ ಜಾಗ ಇಕ್ಕಟ್ಟಾಗತ್ತೆ. ಮೊದಲು ವಿಶಾಲವಾಗಿತ್ತದು ಕಟ್ಟೋಕಿನ ಮೊದಲು. ಯಾವಾಗ ಸಮಾಧಿ ಬಂತು ಅವಾಗ ಇಕ್ಕಟ್ಟಾಗತ್ತೆ. ಇಕ್ಕಟ್ಟಾದಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಈ ಅವರ ಪೂಜೆಗೆ ಚಿದ್ಘನಾನಂದ ಸ್ವಾಮಿ ಅವರು ದತ್ತೋಪಾಸಕರು, ದತ್ತಾತ್ರೇಯನ ಉಪಾಸಕರಾಗಿರ್ತಾರೆ. ಅವರು ಆ ಪೂಜೆ ಪುನಸ್ಕಾರ ಮಾಡಕ್ಕೆ ಇಕ್ಕಟ್ಟಾದಾಗ ಅಲ್ಲಿ ಹಿಂಭಾಗದಲ್ಲಿ ಬ್ರಾಹ್ಮಣರ ದಾಸೋಹ ಕಟ್ಟಬೇಕು ಅಂತ ಒಂದು ವಿಚಾರ ಬರುತ್ತೆ. ಆವಾಗ ಮುಂದಿನ ಸಮಾಧಿ ಮಂದಿರ ಕಟ್ಟಬೇಕಾದ್ರೆ ಕಾಶಿನಾಥ ರಾವ್ ಪಂಥ ಛತ್ರೆ ಅವರು, ದಾಬೋಳ್ಕರ್ ಅವರು ಸಮಾಧಿ ಮಂದಿರ ಕಟ್ಟುವ ವ್ಯವಸ್ಥೆ ಮಾಡ ಅವರು, ಇವರುಗಳೆಲ್ಲ ಸೇರ್ಕೊಂಡು ಸುಮಾರು ಸಾಮಾನುಗಳನ್ನೆಲ್ಲ ಹಾಕಿ ಇಡೀ ಬ್ರಾಹ್ಮಣರುಗಳೇ ಆ ಇದ್ರದ್ದು ಇದನ್ನ ಮಾಡಿ ಬ್ರಾಹ್ಮಣರ ದೋಸ ದಾಸೋಹ ನಿರ್ಮಾಣ ಆಗುತ್ತೆ. ಆವಾಗ ಈ ದತ್ತೋಪಾಸಕರಾಗಿರ್ತಕ್ಕಂಥ ಇವರುಗಳು ಕೂಡ ಸಿದ್ಧಾರೂಢರು ಪೂಜೆ ಮಾಡಿ ತಮ್ಮ ಚಿದ್ಘನಾನಂದ ಸ್ವಾಮಿಯವರ ಸಮಾಧಿಯನ್ನು ಚಿದ್ಘನಾನಂದ ಗುರು ಸಮಾಧಿ ಮಾಡಿ ಅಲ್ಲಿ ಎಲ್ರಿಗೂ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ವಿಶಾಲವಾಗಿ ಇರಕ್ಕೊಂದು ಜಾಗ ಆಗತ್ತೆ. ಆವಾಗ ಆವಾಗ ಅದರದ್ದು ಇದಾಗತ್ತೆ, ನಿರ್ಮಾಣ ಆಗಿ ತದನಂತರ ಎಲ್ಲರೂ ಅಲ್ಲಿ ಸೇರಿಕೊಂಡು ಇದನ್ನ ಮಾಡ್ತಿರ್ತಾರೆ. ಪೂಜೆ ಪುನಸ್ಕಾರಗಳು ಮತ್ತೆ ಚಿದ್ಘನಾನಂದ ಸ್ವಾಮಿ ಅವ್ರದ್ದು ಎರಡೂ ನಡೆಯುತ್ತೆ ಕೆಲವು ಕಾಲ. ಆಮೇಲೆ ಸಂಪೂರ್ಣ ಸಿದ್ಧಾರೂಢರದೇ ಅವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇವ್ರದ್ದು ಯಾವಾಗ ದಬ್ಬಾಳಿಕೆ ಹೆಚ್ಚಾಗುತ್ತೋ, ಬರೀ ಲಿಂಗಾಯತರು ಲಿಂಗಾಯತರು ಅಂತ ಹೇಳಿ ಹೆಚ್ಚಾದಾಗ ಎಲ್ಲರನ್ನೂ ತಡೆದು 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 ಹೊರಗಡೆಗೆ ಇದನ್ನು ಮಾಡ್ತಾರೆ. ಆ ಸ್ಟೇಟ್ಮೆಂಟ್ಸ್ಗಳಿದೆ ನೋಡ್ರಿ, ಮೆಹಬೂಬ್ ಖಾನು ಪ್ಲಸ್ ಒಬ್ಬರು ಇನ್ನೊಬ್ಬರದು ಅವರು ಓಪನ್ ಆಗಿ ಹೇಳಿದ್ದಾರೆ. ಅವ್ರಿಗೇನೋ ಹೊಡೆದಿರೋ ಗಾಯ ಕೂಡ ತೋರಿಸಿದ್ದಾರೆ, ನೋಡ್ರಿ ನನಗೆ ಹಿಂಗೆ ಏಟು ಬಂದಿದೆ, ನನಗೆ ಸಿದ್ದಪ್ಪ ಮಠದ ಒಳಗೆ ಬಿಡ್ಲಿಲ್ಲ, ಲಿಂಗಾಯತರ ಮಠ ಇದು, ನೀನು ಬರಬೇಡ, ಇಲ್ಲಿ ಪ್ರಸಾದ ಮಾಡಬೇಡ ಅಂತ ಹೇಳಿ ಇದನ್ನು ಮಾಡಿದ್ದಕ್ಕೆ ನಾನು ಬರೋದು ನಿಂತೆ. ಅದಕ್ಕೆ ಮೊದಲು ಅಜ್ಜ ಅವರು, ಅಜ್ಜ ಅವರು ಅಂದರೆ ಸಿದ್ಧಾರೂಢರು ನನಗೆ ಪ್ರಸಾದಕ್ಕೆ ನಿಯೋಗಿಸಿದ್ರು, ನಾವು ಸುಮಾರು ಸಾವಿರಾರು ಜನಕ್ಕೆ ಪ್ರಸಾದ ಮಾಡ್ತಿದ್ದೆ ಅಂತ ಹೇಳಿ ಅವನು ಹೇಳಿಕೆ ಕೊಟ್ಟಿದ್ದಾನೆ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ, ಸ್ಟೇಟ್ಮೆಂಟ್ಗಳಲ್ಲಿ, ಎವಿಡೆನ್ಸ್ಗಳಲ್ಲಿ ಬಂದಿದೆ ಅವೆಲ್ಲ. ಘೋಡಕ್ಕೆ ಅವ್ರದ್ದು ಎಸ್ ಸಿ ಎಸ್ ಟಿ ಅವರು ಕರೆಕ್ಟು, ಹಾ ಅವ್ರಿಗೂ ಒಳಗಡೆ ಬಿಡಲ್ಲ.
ಭೀಮಣ್ಣ ಸಂಬಂಧ ಅವ್ರಿಗೂ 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 ಒಳಗಡೆಗೆ ಬಿಡಂಗಿಲ್ಲ.
ಅವ್ರು ಭೀಮಣ್ಣನ ಅಥವಾ ಬೇರೆ ಏನೋ ಇರಬೇಕು. ಘೋಡ್ಕೆ ಅವರು ಎಸ್ ಸಿ ಎಸ್ ಟಿ ಅವರು.
ಹ್ಮ್
ಸಿದ್ಧಾರೂಢರ ಆಶೀರ್ವಾದದಿಂದ ಅವರು ದೊಡ್ಡ ಫ್ಯಾಕ್ಟ್ರಿಗಳೆಲ್ಲ ಮಾಡ್ತಾರೆ ಮುಂದೆ, ದೊಡ್ಡ ಫ್ಯಾಕ್ಟ್ರಿ ಎಲ್ಲ ನಡೆಯುತ್ತೆ.
ಹೌದು. ಅವ್ರು ಅಲ್ಲ, ಅವ್ರಿಗೂ ಕೂಡ ಒಳಗಡೆಗೆ ಬಿಡಂಗಿಲ್ಲ ಅವ್ರಿಗೆ ಅಲ್ಲೇ ಹೊರಗಡೆ.
ಅವ್ರಿಗೂ ಒಳಗೆ ಬಿಡಲ್ಲ. ಆಮೇಲೆ ಅಲ್ಲಿ ಕಸ ಗುಡ್ಸಕ್ಕೆ ಒಬ್ರು ಇರ್ತಾನೆ, ಅವನು ಅಳ್ತಾ ನಿಂತಿರ್ತಾನೆ.
ಹ್ಮ್
ಅವನ ಹೆಸರು ಹನುಮಂತಪ್ಪನೋ ಏನೋ ಇರಬೇಕು. ಅವನು ಅಳ್ತಾ ನಿಂತಿರ್ತಾನೆ. ಯಾಕೆ ಅಂತಂದ್ರೆ ಅವನು ಅಷ್ಟು ದೂರ ಒಂದು ಮರದ ಕೆಳಗೆ ನಿಂತು ಸಿದ್ಧಾರೂಢರು ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಹೊರಗಡೆಯಿಂದ ಅವ್ರ ಕೈ ಮುಗಿಬೇಕು. ಎಲ್ಲರೂ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನನಗೆ ಆ ಭಾಗ್ಯ ಇಲ್ವಲ್ಲ, ನಾನು ಏನ್ ಕರ್ಮ ಮಾಡಿದೆ ಈ ಜಾತಿನಲ್ಲಿ ಹುಟ್ಟಕ್ಕೆ ಅಂತ.
ಒಂದ್ ದಿವಸ ಅವನಿಗೆ ತಡಿಯಕ್ಕಾಗ್ದಿರ ಎಲ್ಲಾ ಹೆಣ್ಣು ಮಕ್ಕಳು ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಅಪ್ಪನಿಗೆ ನಮಸ್ಕಾರ ಮಾಡ್ತಾರೆ. ಇವ್ನು ದೂರ ನಿಂತು ನಮಸ್ಕಾರ ಮಾಡಿ ಅವನಿಗೆ ತಡಿಯಕ್ಕಾಗ್ದಿರ ಅಳು ಬಂದ್ಬಿಡುತ್ತೆ, ಜೋರಾಗಿ ಅಳ್ತಿರ್ತಾನೆ. ಅಳಬೇಕಾದ್ರೆ ಸಿದ್ಧಾರೂಢರ ಹತ್ರ ಅವನ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಯಾಕಪ್ಪ ಅಳ್ತೀಯ ಅಂತ. ಅಪ್ಪ, ನಾನು ಈ ಜಾತಿಯಲ್ಲಿ ಹುಟ್ಟಿದ್ದೀನಿ, ನನಗೆ ನಿನ್ನ ಪೂ ಪಾದ ಮುಟ್ಟಿ ನಮಸ್ಕಾರ ಮಾಡೋ ಭಾಗ್ಯ ಇಲ್ವಲ್ಲ ಅಂತ ಕಣ್ಣಲ್ಲಿ ನೀರು ಬಂತು. ನಿನ್ನನ್ನು ಒಂದು ದಿವಸನಾದ್ರೂ ಕರ್ಕೊಂಡು ಹೋಗಿ ನಾನು ಪ್ರಸಾದ ಮಾಡಿಸ್ಲಿಲ್ಲ, ನನಗೆ ಆ ಜ ಪುಣ್ಯ ಯಾವಾಗ ಸಿಗುತ್ತೋ ದೇವ್ರಿಗೆ ಗೊತ್ತು ಅಂತ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೀನು ನನಗೆ ಕರ್ಕೊಂಡು ಹೋಗಿ ಪ್ರಸಾದ ಮಾಡಿಸ್ಬೇಕಾ, ಕಾಳಜಿ ಮಾಡಬೇಡ, ನಾಳೆ ನಿನ್ನ ಮನೆಗೇ ಪ್ರಸಾದಕ್ಕೆ ಬರ್ತೀನಿ. ಸಿದ್ಧಾರೂಢರು ಸ್ವತಃ ಅವನ ಮನೆಗೆ ಹೋಗಿ ಅವತ್ತು ಊಟ ಮಾಡಿ, ಕೈ ತು ಮನೆ ತುಂಬ ಇಕ್ಕಟ್ಟಾಗಿರುತ್ತೆ. ಅಲ್ಲಿ ಅವ್ರು ಖುಷಿಯೋ ಖುಷಿ ಸಿದ್ಧಾರೂಢರು ಬರ್ತಾರೆ ಅಂತ. ಗಂಡ ಹೆಂಡತಿ ಇಬ್ರು ಮಡಿಯಾಗಿ ಸ್ನಾನ ಮಾಡಿ ಎಲ್ಲ ಸಾಮಾನು ತಂದು ಅಡುಗೆ ಮಾಡಿ ಪ್ರಸಾದ ಮಾಡಿಸ್ತಾರೆ. ಮನೆ ಇಕ್ಕಟ್ಟಾದ್ರಿಂದ ಅಪ್ಪ ತಟ್ಟಲ್ಲೇ ತಟ್ಟೆಲ್ಲ ಕೈ ತೊಳಿ ಅಂದ್ರೆ ಅವ್ರು ಇಲ್ಲಪ್ಪ ಹೊರಗೆ ತೊಳಿತೀನಿ ಅಂತ ಹೊರಗಡೆ ಕೈ ತೊಳೆಯಕ್ಕೆ ಬಂದಿದ್ದು ಭಕ್ತರು ಒಬ್ರು ನೋಡ್ಬಿಡ್ತಾರೆ.
ಹ್ಮ್.
ಏ ಸಿದ್ಧಾರೂಢರು ಇವನ್ ಮನೆಗೆ ಹೋಗಿದ್ರು ಇವತ್ತು ಪ್ರಸಾದಕ್ಕೆ, ಅವರಲ್ಲಿ ಕೈ ತೊಳ್ಕೊಂಡಿದ್ದನ್ನ ನಾನು ನೋಡಿದ್ದೀನಿ. ಅವನು ಬಂದ ಕೂಡಲೇ ಎಲ್ಲ ಮಠದಲ್ಲಿ ಸುದ್ದಿ ಹೋಗ್ಬಿಡುತ್ತೆ. ಆಮೇಲೆ ಈ ಅಪ್ಪ ಬೆಳಗ್ಗೆ ಹೊರಗಡೆಯಿಂದ ಕಸ ಗುಡಿಸ್ತಿರ್ತಾನೆ. ಕಸ ಗುಡಿಸ್ಬೇಕಾದ್ರೆ ಅವನಿಗೆ ಅವನ ಕಿವಿಗೂ ಬಿದ್ದಿದ್ದೆ, ಅವನಿಗೆ ಗಾಬರಿ ಆಗುತ್ತೆ. ಇನ್ನು ನನ್ನನ್ನು ಹಿಡ್ಕೊಂಡು ಎಲ್ಲಿ ಹೊಡಿತಾರೆ ಎಲ್ಲಿ ಬಡಿತಾರೆ ದೇವ್ರೇ, ನನಗೆ ಏನಾಯ್ತು ಇದು ಅಂತ. ಅಷ್ಟರಲ್ಲಿ ಅವ್ರು ಬಂದು ಕೇಳ್ತಾರೆ. ಆ ಯಾರು ಅವ್ನು ನೋಡಿರ್ತಾನಲ್ಲ ಅವನು ಹೇಳ್ತಾನೆ, ಅಡುಗೆ ಮನೆಯಲ್ಲಿ ಒಬ್ಬ ಉಸ್ತುವಾರಿ ಇದ್ದವನು, ಸಿದ್ಧಾರೂಢರು ಅವ್ರ ಮನೇಲಿ ಊಟ ಮಾಡೋದನ್ನ ನಾನು ನೋಡಿದ್ದೀನಿ. ಏ ಇಲ್ಲ, ಸಿದ್ಧಾರೂಢರು ಇಲ್ಲೇ ಇದ್ರು ಮಠದಲ್ಲಿ. ಇಲ್ಲ ಅವ್ರು ಬಂದಿದ್ದಾರೆ, ಬೇಕಾದ್ರೆ ಕೇಳೋಣ ನಡಿ. ಹೊರಗಡೆ ಚೆನ್ನಮಲ್ಲಪ್ಪ ಅನ್ನೋರು ಸಿದ್ಧಾರೂಢರ ಬಗ್ಗೆ ಪೂರ್ತಿ ಕಾಳಜಿ ತಗೊಂಡು ಮಲ್ಕೊಳ್ಳೋ ಇದು ಎಲ್ಲ ನೋಡ್ತಿರ್ತಾರೆ. ಅವರನ್ನು ಒಂಟಿಯಾಗಿ ಬಿಡ್ತಿರ್ಲಿಲ್ಲ. ಚೆನ್ನಪ್ಪನ ಚೆನ್ನಮಲ್ಲಪ್ಪನ ಕೇಳಿದ್ರೆ, ಇಲ್ಲ ಚೆನ್ನಮಲ್ಲಪ್ಪ ಹೇಳ್ತಾನೆ, ಇಲ್ಲ ಸಿದ್ಧಾರೂಢರು ಇಲ್ಲೇ ಇದ್ರು, ಎಲ್ಲೂ ಹೋಗಿಲ್ಲ. ತಾಳ ಅಲ್ಲ, ಹೋಗಿ ಅವನಿಗೆ ಕೇಳೋಣ, ಹನುಮಂತಪ್ಪನೋ ಏನೋ ಇರುತ್ತೆ ಅವನ ಹೆಸರು, ಅವನಿಗೆ ಕೇಳಿದ್ರೆ ಗೊತ್ತಾಗತ್ತೆ ಅಂತ. ಅವನಿಗೆ ಹೋಗಿ ಕೇಳಿದ್ರೆ ಅವನು ಹೇಳ್ತಾನೆ, ಹೌದು ಸ್ವಾಮಿ ನನಗೆ ಬಹಳ ಸಂಕಟ ಆಯಿತು, ನಾನು ಅಪ್ಪನಿಗೆ ಪ್ರಸಾದ ಮಾಡಿಸ್ಬೇಕು ಅಂತ ಆಸೆ ಇತ್ತು, ಕೇಳಿದೆ, ಅಪ್ಪ ಬಂದರು ಊಟ ಮಾಡಿದ್ ನಿಜ. ಯಾವಾಗ ಹೇಳ್ತಾರೋ ಆವಾಗ ಇದಾಗುತ್ತೆ. ಆಮೇಲೆ ಅವಾಗ ಅವನಿಗೆ ಹೊಡೆಯಲ್ಲ, ಆಮೇಲೆ ಬರ್ತಾರೆ, ಆಮೇಲೆ ಏನಾದರೂ ಮಾಡೋಣ. ಅಷ್ಟರಲ್ಲಿ ಈ ವಿಷಯಗಳೆಲ್ಲ ಕೆಲವರು ಭಕ್ತರಿಗೆ, ಅದರಲ್ಲೂ ತುಳಜಪ್ಪ ಸಪಾರೆ ಒಬ್ರು ಅವ್ರು ಇರ್ತಾರೆ, ಸಪಾರೆ ಫ್ಯಾಮಿಲಿಯವರು ಹೊಡೆದಾಟಕ್ಕೆ ಮುಂದೆ ನಿಂತಿರ್ತಾರೆ. ಲಿಂಗಾಯತರು ಯಾವಾಗ ಇವರು ಈ ಪಾರ್ಟಿಗಳಾಗುತ್ತೆ, ಲಿಂಗಾಯತರು ಯಾವಾಗ ರಾಜರು ಮಹಾರಾಜರು ದುಡ್ಡು ಸುರಿಯಕ್ಕೆ ಶುರು ಮಾಡ್ತಾರೆ, ಅವರು ಫಾರ್ಸಿ ಜನಾಂಗದವರು, ದುಡ್ಡಿನ ಹೊಳೆ ಹರಿಯುತ್ತೆ ಅಲ್ಲಿ ಅಂತ ಹೇಳ್ಬೋದು. ಅಪ್ಪ ಯಾರ್ದು ಮುಟ್ಟುತ್ತಿರ್ಲಿಲ್ಲ, ಯಾರ ಎದುರುಗಡೆ ಇರ್ತಾರೋ ಅವ್ರಿಗೆ ತಳ್ಳಿ ಬಿಡೋದು, ತಗೊಂಡು ಹೋಗಪ್ಪ ತಗೊಂಡು ಹೋಗಪ್ಪ ಅಂತ ಅವ್ರು ಎತ್ಕೊಂಡು ಹೋಗೋದು. ಆ ದುಡ್ಡಿನ ವ್ಯವಸ್ಥೆ ಮಾಡಿದವರು ಶ್ಯಾಮ್ ಸಿಂಗ್ ಅಂತ.
shyamanada ರು ಅಂತ ಮುಂದೆ ಆಗ್ತಾರೆ, ಅವ್ರು ಗೋಕಾಕಕ್ಕೆ ಹೋಗ್ತಾರೆ. ಆ ಶ್ಯಾಮ್ ಸಿಂಗ್ ಅಂತನ್ನೋರು ಅಪ್ಪನ ಕೇಳ್ತಾರೆ, ಅಪ್ಪ ನಿನ್ ಭಕ್ತರು ಕೊಟ್ಟಿದ್ದು, ರಾಜಮಹಾರಾಜರು ಕೊಟ್ಟಿದ್ದು ದುಡ್ಡೆಲ್ಲ ತಳ್ಳಿಬಿಟ್ರೆ ಭಕ್ತರಿಗೆ, ನೀನು ನಂಬಿರೋರ್ ಗತಿ ಏನು, ಈ ಮಠದ ಗತಿ ಏನು ಅಂತ. ಅಪ್ಪ ನಾನು ದುಡ್ಡು ತಂದಿಲ್ಲ, ಭಕ್ತರು ತಂದ್ರು ಭಕ್ತರು ಕೊಟ್ಟೆ, ಅದು ನನಗೇನಾಗಬೇಕು ಅಂತ. ಇಲ್ಲ ಇಲ್ಲ, ನೀನು ಹಂಗೆ ಮಾಡಿದ್ರೆ ಇದರ ವ್ಯವಸ್ಥೆ ಆಗ್ಬೇಕಾಗಿ ಬರುತ್ತೆ ಅಂಥೇಳಿ ಆವತ್ತು ದೊಡ್ಡ ಮಡಕೆ ತಂದಿಡ್ತಾರೆ, ಯಾರು ಏನು ತಂದ್ರು ಅದ್ರಲ್ಲಿ ಹಾಕೋದು ಅಂತ. ಇವತ್ತು ನಂಗೆ ಬ್ಯಾಂಕ್ ಇರ್ಲಿಲ್ಲ ಅವತ್ತು, ಆ ಮಡಕೆಲಿ ಹಾಕೋದು. ಅದನ್ನ ನೋಡೋರು ಯಾರು ಅಂತಂದ್ರೆ ಲೆಕ್ಕ ಬರಲ್ಲ ಯಾರಿಗೂ ಅವತ್ತು. ಇವತ್ತು ನಂಗೆ ಶಾಲೆ ಕಲಿಯುವಂತ ಇದೂ ಇರಲ್ಲ. ಆವತ್ತಿನ ಕಾಲದಲ್ಲಿ ನಾಸಿಕ್ ಶರಣಪ್ಪ ಅವರು ಬ್ರಿಟಿಷರ ಕಾಲದ ಎಮ್ ಎ ಏನು ಮುಗಿಸಿರ್ತಾರೆ, ಅವನಿಗೆ ಲೆಕ್ಕ ಬರುತ್ತೆ ಅಂತ ಅವನಿಗೆ ವಹಿಸ್ಕೊಡ್ತಾರೆ. ಅವ್ರು ಒಪ್ಪೋದಿಲ್ಲ ಮೊದಲು, ನಾನು ದುಡ್ಡಿನ ಜವಾಬ್ದಾರಿ ಬರಲ್ಲ, ನಾನೇನಿದ್ರು ಅಪ್ಪನ ಸೇವೆ ಮಾಡ್ತೀನಿ, ಕಸ ಗುಡಿಸ್ತೀನಿ, ಅವನ ನನ್ನ ಜೀವನದ ಸಾರ್ಥಕತೆ ಮಾಡ್ಕೊಂಡು ಹೋಗ್ತೀನಿ. ಆವಾಗ shyamanada ರು ಗಟ್ಟಿಯಾಗಿ ಹಿಡಿದು, ಇದು ಒಂದು ಸೇವೆನ, ಇದು ಯಾರು ಮಾಡದೇ ಇರೋ ಸೇವೆ ನೀನು ಮಾಡು ಅಂತ ಅವ್ರಿಗೆ ವಯಸ್ಸದ ಮೇಲೆ ಅವ್ರು ಅದನ್ನ ಒಪ್ಕೊಂಡು ಅದ್ರ ಲೆಕ್ಕಾಚಾರ ಇಡಕ್ಕೆ ಶುರು ಮಾಡ್ತಾರೆ. ಹೌದು, ಸಾರ್ವಜನಿಕಕ್ಕೆ ಆಗಬೇಕು ಅಂತಲೇ ಎಲ್ಲರೂ ಮಾಡಿರ್ತಾರೆ.
ಮಠ.
ಆ ದಿವಟೆ ಭೀಮಪ್ಪ ಅವ್ರದ್ದು ಅದೇ ವಿಚಾರ, ಚೊಂಚಸಿದ್ದೆಂದು ಅದೇ ವಿಚಾರ, ಮತ್ತೆ ಬೆಳಂಕರ್ ಅವರು, ತಮ್ಮಣ್ಣ ಶಾಸ್ತ್ರಿಗಳು, ಸುಮಾರು ಜನ ಸೇರಿ ಕೋರ್ಟಿಗೆ ಹೋಗುತ್ತೆ ವಿಷಯ. ಆವಾಗ ಸಿದ್ಧಾರೂಢರನ್ನ ದಿವಟೆ ಭೀಮಪ್ಪ ಮನೆಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿ, ಅಪ್ಪ ನಿನ್ನ ವಿರುದ್ಧ ಕೇಸ್ ಹಾಕ್ತಾ ಇದ್ದೀನಿ, ನಾನು ಗೆಲ್ಲಬೇಕು. ಆವಾಗ ಸಿದ್ಧಾರೂಢರು, ನೀನೇ ಗೆಲ್ತೀಯ ಭೀಮು, ನೀನು ಕಾಳಜಿ ಮಾಡಬೇಡ, ಆದರೆ ಆ ಗೆಲುವಿನ ನೋಡಕ್ಕೆ ನಾನಿರಲ್ಲ, ನನ್ನ ನಾನು ಹೋದ ಹತ್ತು ವರ್ಷಕ್ಕೆ ನಿನ್ಗೆ ಅನುಕೂಲ ಆಗುತ್ತೆ, ಹಾಗಾದ್ರೆ ನನಗೆ ಆಶೀರ್ವಾದಕ್ಕೆ ಏನಾದರೂ ಕೊಡು ಅಂತ. ಆವಾಗ ಅವ್ರು ಪಾದಪೂಜೆ ಮಾಡಿದ್ದು ಒಂದು ಬೆಳ್ಳಿ ನಾಣ್ಯ ತೆಗೆದು ಅವ್ರ ಕೈಯಲ್ಲಿ ಕೊಡ್ತಾರೆ, ಇದೇ ನಿನಗೆ ಗುರುತು ನೋಡು, ಆವತ್ತಿನ ದಿವಸ ಇರುತ್ತೆ ಅಂತ. ಆ ಬೆಳ್ಳಿ ನಾಣ್ಯ ಇವತ್ತಿಗೂ ಅವ್ರ ಮನೇಲಿ, ದಿವಟೆ ಭೀಮಪ್ಪ ಅವ್ರಿಗೆ.
ಸಿದ್ದಪ್ಪ ಇವು ಬ ಲಿಂಗಾಯತದ ಮಠ ಆಗ್ಬೇಕಂತಂದು ಬಯಸ್ತೋದ್ನ ಇವು ಬ್ರಾಹ್ಮಿನ್ಸಿಗೆ ಅಲೋ ಮಾಡಿದ್ದು, ಬ್ರಾಹ್ಮಿನ್ಸಿಗೂ ಇದು ಮಾಡಿದ್ದು.
ಜಾಗಾನೇ ಬ್ರಾಹ್ಮಣ ಎಲ್ರಿಗೂ ಆತ ಹೊರಗೆ ತಳ್ತಾರೆ ಅವರು. ಲಿಂಗಾಯತರ ಹೊರತಾಗಿ ಸಮಸ್ತ ಜನಕ್ಕೂ ಹೊರ ಹೊರಗೆ ತಳ್ತಾರೆ, ಬರೋವರೆಗೂ ಸುಮ್ಮನೆ ಇರ್ತಾರೆ, ಎಲ್ಲ ಬಂದಾಗತ್ತೆ. ಜಮೀನು ಅದು ಪೂರ್ತಿ ಶಂಕರ ಭಾರತಿ ಜಮೀನು, ಆ ಪೂರ ಸಂಪೂರ್ಣ.
ಹೌದು.
ಅಲ್ಲಿದ್ದವರೆಲ್ಲ ಬ್ರಾಹ್ಮಣರು, ಅದು ಇದ್ದಿದ್ದು ಅವ್ರಿಗೆ, ಅದು ಬರ್ಕೊಟ್ಟಿರೋರು ಕೂಡ ಬ್ರಾಹ್ಮಣರು. ಯಾರು ಪಾಂಡುರಂಗಪ್ಪ, ಗುಂಡಪ್ಪ, ಚಿಟಗುಪ್ಪಿ, ಕೆರೆ ಜಾಗನೂ ಬ್ರಾಹ್ಮಣರದ್ದು, ಅದು ಅವರೇ ಬರ್ಕೊಟ್ರು. ನಾರಾಯಣಪ್ಪ ಚಿಟಗುಪ್ಪಿ, ಮೂರು ಜನ ಅಣ್ಣ ತಮ್ಮಂದ್ರು, ಎಲ್ಲ ಪೂರ ಅದೇ ಇರುತ್ತೆ. ಇವ್ರು ಚಿದ್ಗನಾನಂದ ಸ್ವಾಮಿ ಸಮಾಧಿಯನ್ನ ಯಾವಾಗ ಬರ್ಕೊಡ್ತಾರೋ ಆ ಸಿದ್ಧಾರೂಢರಿಗೆ, ಅವರ ಪೂಜೆಗೆ ಪುನಸ್ಕಾರಕ್ಕೆ ಜಾಗ ಇಕ್ಕಟ್ಟಾಗತ್ತೆ ಸಿದ್ಧಾರೂಢರ ಸಮಾಧಿ ಆದಂತ. ಆವಾಗ ಬ್ರಾಹ್ಮಣರ ದಾಸೋಹ ತಲೆ ಎತ್ತುತ್ತೆ. ಅಲ್ಲಿನೂ ಮಾಡಿಕೊಂಡು ಅನುಕೂಲ ಆಗಲಿ, ಯಾರಿಗೂ ತೊಂದರೆ ಆಗೋದು ಬೇಡ, ಅದು ಸಿದ್ಧಾರೂಢರ ಕಾಲದಲ್ಲೇ ಆಗತ್ತೆ. ಅದು
ಇದು ಸಾರ್ವಜನಿಕ ಆಗ್ಬೇಕಂತಂದ್ರ ಬ್ರಾಹ್ಮಿನ್ಸ್ ಒಳಗೆ ಯಾವ ಇದು
ಅವರು ಸೇರ್ಕೊಳ್ತಾರೆ, ಹೌದು, ಅವರು ಸೇರ್ಕೊಳ್ತಾರೆ, ಎಲ್ಲರೂ ಸೇರ್ಕೊಳ್ತಾರೆ.
ಹಾ.
ಯಾರದು ಪಟ್ಟೇಗಾರ ಜನಾಂಗ, ಆ ಜನಾಂಗದವರು ಹೋರಾಟಕ್ಕೆ ರೆಡಿಯಾಗಿ ನಿಂತು ಬಿಡ್ತಾರೆ.
ಪಟೇಗಾರ, ಹೌದು.
ಅವ್ರಿಗೆ ಸಮಾಧಾನ ಪಡಿಸಿ ಆ ಸಮಾಧಿ ಆಗಕ್ಕೆ ನಮ್ಮ ಬ್ರಾಹ್ಮಣರಾಗಿರೋ ಜಿ ಟಿ ಕೊಣ್ಣೂರು ಸಾಹೇಬ್ರೇ ಪ್ರಥಮ. ಜಿ ಟಿ ಕೊಣ್ಣೂರು ಸಾಹೇಬ್ರು ಮಾಮಲೆದಾರರು, ಅಂದಿನ ಮಾಮಲೆದಾರರು, ಅವರು ಬ್ರಾಹ್ಮಣರು.
ಹ್ಮ್.
ಆ ಹೋರಾಟ ಜೀವ ಪ್ರಾಣಗಳು ಹೋಗೋ ಸ್ಥಿತಿ ಹೋಗಿರುತ್ತೆ. ಆ ಸಮಯದಲ್ಲಿ ಅದನ್ನ ಅದ ಇದನ್ನ ಮಾಡಿದವರು, ಅವ್ರಿಗೆ ಸಮಾಧಾನ ಮಾಡಿದವರು ಬ್ರಾಹ್ಮಣರಾಗಿರೋ ಜಿ ಟಿ ಕೊಣ್ಣೂರು ಸಾಹೇಬ್ರು. ಅವ್ರವ್ರಿಗೆಲ್ಲ ಸಮಾಧಾನ ಪಡಿಸಿ, ನಾನೂ ಸಿದ್ಧಾರೂಢನ ಭಕ್ತ ಅಪ್ಪ, ನಾನು ಅವರಿಂದ ಅನುಗ್ರಹ ತಗೊಂಡಿದ್ದೀನಿ ಅಂಥೇಳಿ ಶಾಸ್ತ್ರಗಳ ಆಧಾರ ಕೊಟ್ಟು ಅವ್ರಿಗೆಲ್ಲ ಸಮಾಧಾನ ಪಡಿಸಿ ಆಮೇಲೆ ಸಮಾಧಿ ಮಂದಿರ ಇದಾಗಕ್ಕೆ ದಾರಿ ಮಾಡ್ತಾರೆ. ಅವರು ಎವಿಡೆನ್ಸ್ ಕೊಟ್ಟಿದ್ದಾರೆ, ಅವರು ಕೋರ್ಟಲ್ಲಿ ಎವಿಡೆನ್ಸ್ ಕೊಟ್ಟಿದ್ದಾರೆ.
ಸಿದ್ಧಾರೂಢ ಮೇಲೆ ಹಾಕ್ಲಿಕ್ಕೆ ಕಾರಣ ಏನಂತಂದ್ರೆ ಸಿದ್ಧಾರೂಢದ ಸಿಗ್ನೇಚರ್ ಅದ ಅಲ್ಲಿ, ಸಿದ್ಧಾರೂಢ ಬರ್ದ್ ಕೊಟ್ಟಿದ್ದೀನಿ.
ಹಾ, ಸಿದ್ಧಾರೂಢನ ಖಾಲಿ ಪೇಪರ್ನಲ್ಲಿ, ಖಾಲಿ ಕಾಗದ ಬಿಳಿ ಹಾಳೆ ಮೇಲೆ ಅವರ ಸಹಿ ತಗೊಳ್ತಾರೆ ಸಿದ್ಧಾರೂಢರು.
ಎದ್ರ ಸಂಬಂಧ ತಗೋತೇವೆ ಅಂತ ನೀನ್ ಹೇಳಿ.
ಏನೂ ಹೇಳಲ್ಲ, ಅಪ್ಪ ಇದಕ್ಕೊಂದು ಸಹಿ ಮಾಡು ಅಂತ ಹೇಳಿ ಸಹಿ ತಗೊಂಡು ಹೋಗ್ತಾರೆ. ಆವಾಗ ಅಬ್ಜೆಕ್ಟ್ ಮಾಡಿದವರು ನಮ್ಮ ಚೊಂಚ ಸಿದ್ದಯ್ಯ ಅವರು. ಅವ್ರು ಹೇಳ್ತಾರಪ್ಪ, ನೀನ್ ಖಾಲಿ ಕಾಗದಕ್ಕೆ ಸಹಿ ಮಾಡಿಕೊಟ್ಟೆ, ಮೊದಲೇ ಆ ಮನುಷ್ಯ ಅಂತವನು, ಅವನ ಬಗ್ಗೆ ಯಾರಿಗೂ ಒಳ್ಳೆಯ ಅಭಿಪ್ರಾಯ ಇಲ್ಲ, ಅವನು ಬೇಕು ಬೇಕಾದ ಬರ್ಕೊಂಡ್ರೆ ಏನ್ ಮಾಡ್ತೀಯಪ್ಪ ಅಂದ್ರೆ, ನೋಡಪ್ಪ ಭಗವಂತನ ಸಂಕಲ್ಪದಲ್ಲಿ ಏನಾಗಬೇಕು ಅಂತಿರುತ್ತೋ ಅದೇ ಆಗತ್ತೆ, ಅದ್ರ ಹೊರತಾಗಿ ಏನೂ ಆಗೋದಿಲ್ಲ, ನಿನಗೆ ಬೇಕಾದ್ರೆ ತಗೊಂಬ, ಒಂದು ಹತ್ತು ಕಾಗದಕ್ಕೆ ನಾನು ಸಹಿ ಮಾಡ್ಕೊಡ್ತೀನಿ ಅಂತಾರೆ. ಅದಾಗಿ ಹೆಚ್ಚು ಕಡಿಮೆ ಒಂದು ವರ್ಷದ ನಂತರ ವಿಷಯ ಹೊರಗೆ ಬರುತ್ತೆ. ಎಲ್ಲ ಗುರಪ್ಪನ ಹೆಸರಿಗೆ ಬರ್ಕೊಂಡಿದ್ದಾರೆ, ಅದು ಅವ್ರು ಬರ್ಕೊಂಡಿರ್ತಾರೆ, ಹೇಗೆ ಹೇಗಾಗಬೇಕು, ಏನೇನಾಗಬೇಕು, ಎತ್ತ ಆಗಬೇಕು, ಎಲ್ಲ ಗುರಪ್ಪನಿಗೆ ಮರಿ ಮಾಡಿದ್ದಾರೆ, ಗುರಪ್ಪನಿಗೆ ಸೇರ್ಬೇಕು, ಗುರಪ್ಪನಿಗೆ ಆಸ್ತಿ ಆಗ್ಬೇಕು, ಈ ಥರ ಅವ್ರಿಗೆ ಒಳಗೆ ಒಳಗಡೆ ಪ್ರವೇಶ ಇಲ್ಲ, ಅದೆಲ್ಲ ಅವ್ರು ಬರ್ಕೋತಾರೆ. ಅದು ಮತ್ತೆ ತಿರ್ಗಾ ಚೊಂಚ ಸಿದ್ದಯ್ಯನಿಂದಲೇ ಸಿದ್ಧಾರೂಢರಿಗೆ ಬಂದಾಗ ಅದು ತಪ್ಪಪ್ಪ, ಹಾಗೆ ಮಾಡಬಾರ್ದು, ಎಲ್ಲಾ ಭಕ್ತರುಗಳನ್ನು ಹೇಳಿ ನೀವು ಕೈಲಾಸ ಮಂಟಪದಲ್ಲಿ ಅವರನ್ನ ಕೂರಿಸಿ, ನಾನು ಬಂದು ಹೇಳ್ತೀನಿ, ಅದು ವ್ಯವಸ್ಥೆ ಮಾಡೋಣ. ಅದಕ್ಕೆ ಒಂದು ದಿನಾಂಕ ನಿಗದಿಪಡಿಸಿ ಇಪ್ಪತ್ತೊಂದು ಇರಬೇಕು, ಇಪ್ಪತ್ತೊಂದು ಮೇ ಏನೋ ಇರ್ಬೇಕನ್ಸುತ್ತೆ. ಸಿದ್ಧಾರೂಢರಿದ್ದಾಗೆ ಅವರನ್ನೆಲ್ಲ ಕರೆಸಿ ಕೈಲಾಸ ಮಂಟಪದಲ್ಲಿ ನಮ್ಮ ಸಬ್ ರಿಜಿಸ್ಟ್ರಾರ್ಗೂ ಕರೆಸಿ ಅವ್ರ ಕಡೆಯಿಂದ ಅದು ತಿದ್ದುಪಡಿ ಕಾಗದ ಪತ್ರ, ವಿಲ್ ಪತ್ರನ ರಿಜಿಸ್ಟರ್ ಆಗಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡು ಆ ತಿದ್ದುಪಡಿ ಕಾಗದ ಪತ್ರಕ್ಕೆ ವ್ಯವಸ್ಥೆ ಮಾಡ್ಕೋತಾರೆ. ಆವಾಗ ಜಿ ಟಿ ಕೊಣ್ಣೂರು ಸಾಹೇಬರು, ಸಬ್ ರಿಜಿಸ್ಟ್ರಾರ್ ಅವರು ಎಲ್ಲರೂ ಬರ್ತಾರೆ, ಎಲ್ಲ ಭಕ್ತರು ಸೇರ್ತಾರೆ. ಹಳೆ ಕಾಗದನ ವಿಲ್ಲನ್ನ ಹರಿದು ಹಾಕಬೇಕು. ಆ ಟೈಮಲ್ಲಿ ಸಿದ್ದಪ್ಪ ಮತ್ತೆ ಲಕ್ಷ್ಮವ್ವ ಇವರು ಬಂದಿದ್ದೇ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಲಕ್ಷ್ಮವ್ವ ಅವರು ಕೈಲಾಸ ಮಂಟಪದಲ್ಲಿ ಬಿದ್ದು ಹೊರಳಾಡ್ತಾರೆ, ನಾನು ಬೆಂಕಿ ಹಚ್ಕೊಂಡು ಇಲ್ಲೇ ಸಾಯ್ತೇನೆ, ಆ ಕಾಗದ ನೀನು ಬದಲಾಯಿಸೋ ಹಂಗಿಲ್ಲ, ನಿನಗೆ ಅನ್ನ ಇಟ್ಟು ಸಾಕಿದ್ದಕ್ಕೆ ನೀನು ಇದೇನ ನನಗೆ ಮಾಡಿದ್ದು.
ಅವ್ರು ಅಷ್ಟು ಆ ಗಲಾಟೆಯಲ್ಲೆಲ್ಲ ಗಮನ ಇರಬೇಕಾದ್ರೆ ಸಿದ್ದಪ್ಪ ಅವರು ಓಡ್ ಬಂದು ಸಿದ್ಧಾರೂಢರ ಕೈಯಲ್ಲಿದ್ದ ಹೊಸ ಕಾಗದ ಏನು ಬಿಲ್ ಮಾಡಿ ಎಲ್ರಿಗೂ ಇದಾಗಬೇಕು ಅಂತ ಮಾಡಿರೋ ಅಂತ ತಗೊಂಡು ಪರ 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 ಹರಿದು ಬಿಸಾಕ್ಬಿಡ್ತಾರೆ. ಯಾವಾಗ ಆ ಕಾಗದ ಹರಿದು ಬಿಸಾಕ್ತಾರೋ ಆವಾಗ ಜಿ ಟಿ ಕೊಣ್ಣೂರು ಸಾಹೇಬರು, ನಮ್ಮ ಆ ಪಂಗಡ ಪೂರ್ತಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನವರೆಲ್ಲ ಅಪ್ಪನಿಗೆ ಕೈ ಮುಗಿದು ಹೊರಟು ಬಿಡ್ತಾರೆ. ಇದಾಗೋದಿಲ್ಲ, ಎಲ್ಲ ಕಡೆಯಿಂದಲೂ ಗಲಾಟೆಗಳೆದ್ದು ಬಿಡುತ್ತೆ, ಅವಕಾಶ ಆಗೋದಿಲ್ಲ ಅದನ್ನ ರಿಜಿಸ್ಟರ್ ಮಾಡೋಕ್ಕೆ.
ಅವಾಗ ಕೋರ್ಟಿಗೆ ಹೋಗಿ
ಆವಾಗ ಅದು ಕೋರ್ಟಿಗೆ ಹೋಗುತ್ತೆ ಆ ವಿಷಯ, ಆ ವಿಲ್ಲು ರದ್ದಾಗಬೇಕು ಅಂತ. ಆವಾಗ ಸೆಕ್ಷನ್ ನೈಂಟಿ ಟೂ ಪ್ರಕಾರ ಇದು ಸಾರ್ವಜನಿಕ ಆಗಬೇಕು ಅಂತ ಹೇಳಿ ಅದನ್ನು ಮಾಡ್ತಾರೆ. ಆವಾಗ ದಿವಟೆ ಭೀಮಪ್ಪ ಅವರು ಹೋಗ್ತಾರೆ ಪ್ರ ಪ್ರಥಮವಾಗಿ ಅವರು, ಚೊಂಚಸಿದ್ದಯ್ಯ ಅವರೆಲ್ಲರೂ ಹೋಗಿರ್ತಾರೆ.
ನಮಸ್ಕಾರ. ಇದು ಈ ಸಮಾಧಿ ನಮ್ಮ ಅಜ್ಜನವರಾದ ಭೀಮಪ್ಪ ಗಂಗಾಧರಪ್ಪ ದೇವತೆಯವರ ಸಮಾಧಿ. ಇದು ಸಿದ್ಧಾರೂಢ ಮಠದ ಸ್ಥಳದ ಸಿದ್ಧಾರೂಢ ಮಠದ ಹಿಂದೆ ಎಲ್ಲ ಸಮಾಧಿಗಳಿದ್ದಾವಲ್ಲ, ಅಲ್ಲೇ ಇದೆ ಇರೋದು. ಇವರು ಈ ಸಿದ್ಧಾರೂಢ ಸ್ವಾಮಿಯ ಸಂಸ್ಥೆಯನ್ನ ಪಬ್ಲಿಕ್ ಟ್ರಸ್ಟ್ ಆಗಿ ಮಾಡಲಿಕ್ಕೆ ಕಾರಣಕರ್ತರಾದಂಥವರು ಇವರು. ಇವರು ಸಿದ್ಧಾರೂಢ ಸ್ವಾಮಿಯವರ ಪರ್ಮಿಷನ್ ತಗೊಂಡೆ ಅವ್ರ ಅಗೇನಸ್ಟ್ ಕೋರ್ಟಲ್ಲಿ ಕೇಸ್ ಮಾಡಿ ಇದನ್ನ ಭಕ್ತರ ಮಠ ಅಂತೇಳಿ ನಿರ್ಧರಿಸಲಿಕ್ಕೆ ಕಾರಣಕರ್ತರಾದವರು ಇವರು.
ಸಿದ್ಧಾರೂಢ ಪರಮ ಭಕ್ತರಲ್ಲಿ ಇವರು ಒಬ್ಬರು.
ಇವರು ಒಬ್ರು. ಇದು ಈ ಕೇಸ್ ಪ್ರಿವಿ ಕೌನ್ಸಿಲ್ ಬಾಂಬೆ ತನಕ ಹೋಗಿದ್ದು. ಭಾರತದಲ್ಲಿರೋದು ಇಂಗ್ಲಿಷ್ ಬ್ರಿಟಿಷರ ಸುಪ್ರೀಂ ಕೋರ್ಟ್ ಇದ್ದ ಹಾಗೆ ಅದು ಸುಪ್ರೀಂ ಕೋರ್ಟ್ ಪ್ರಿವಿ ಕೌನ್ಸಿಲ್ ಅಂತೇಳಿ.
ಓಕೆ. ಇವತ್ತು ನಾವು ಸಿದ್ಧಾರೂಢ ಸ್ವಾಮಿ ಟ್ರಸ್ಟ್ ಕಮಿಟಿ ಹುಬ್ಬಳ್ಳಿ ಇದರ ಜನಕರಾದಂಥ ಭೀಮಪ್ಪ ದೇವತೆಯವರ ಮನೆಗೆ ಬಂದಿದ್ದೇವೆ. ಇವತ್ತು ಅವರ ವಂಶಸ್ಥರನ್ನು ಸಂದರ್ಶನ ಮಾಡಲಿದ್ದೇವೆ. ಬನ್ನಿ, ಅವರ ವಂಶಸ್ಥರ ಮನೆಗೆ ಹೋಗೋಣ. ಇದೇ ಭೀಮಪ್ಪ ದೇವತೆಯವರ ಮನೆ. ಸರ್ ನಮಸ್ಕಾರ.
ನಾನು ಶ್ರೀಕಾಂತ್ ಗೋಪಾಲಕೃಷ್ಣ ದಿವಟೆ ಅಂತ. ನಾನು ಭೀಮಪ್ಪ ದಿವಟೆಯವರ ಮರಿ ಮರಿ ಮೊಮ್ಮಗ. ಇವರು ಸುಶೀಲಾಬಾಯಿ ಗೋಪಾಲಕೃಷ್ಣ ದಿವಟೆ ಅಂತ ನಮ್ಮ ತಾಯಿಯವರು. ಇವರು ಸುಪ್ರಿಯಾ ದಿವಟೆ ಅಂತ ನಮ್ಮ ಮನೆಯವರು. ಇವಳು ವಿಭಾ ದಿವಟೆ ಅಂತ ನನ್ನ ಮಗಳು, ದೊಡ್ಡ ಮಗಳು, ಸಣ್ಣ ಮಗ. ಇವರು ನಮ್ಮ ತಂದೆಯವರು ಗೋಪಾಲಕೃಷ್ಣ ಗಂಗಾಧರಪ್ಪ ದಿವಟೆ ಅಂತ. ಇವರು ಭೀಮಪ್ಪ ದಿವಟೆ ಅವರು ಮೊಮ್ಮಗ, ಮರಿ ಮೊಮ್ಮಗ. ಇವರು ನಮ್ಮ ತಾಯಿ ಸುಶೀಲಾಬಾಯಿ ಗೋಪಾಲಕೃಷ್ಣ ದಿವಟೆ ಅಂತ.
ಸರ್, ಈ ಮನೆ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಈ ಮನೆ ನೋಡಿ ಸರ್, ಈ ಮನೆ ಭೀಮಪ್ಪ ದೇವತೆಯವರು ಕಟ್ಟಿಸಿದಂತ ಮನೆ ಇದು. ಈ ಓಪನಿಂಗ್ ಸಿದ್ಧಾರೂಢ ಸ್ವಾಮಿಗಳೇ ಓಪನಿಂಗ್ ಮಾಡಿದ ಮನೆ ಇದು.
ಈ ಮನೆಯನ್ನ ಸಿದ್ಧಾರೂಢ ಸ್ವಾಮಿಗಳು ಸ್ವತಃ ಇಲ್ಲಿ ಬಂದು ಓಪನಿಂಗ್ ಮಾಡಿ ಕೊಟ್ಟಿದ್ದಾರೆ.
ಹಾ, ಅದೇ ಈ ಈ ಮನೆ ಸ್ವತಃ ಸಿದ್ಧಾರೂಢ ಸ್ವಾಮಿಗಳು ಬಂದು ಓಪನಿಂಗ್ ಮಾಡಿದಂತ ಮನೆ ಇದು.
ಅವ್ರದ್ದು ಮದುವೆಗೇನೋ ಒಂದು ಬಂದಿದ್ದು ಅಂತಂದ ಮಕ್ಕಳ ಮದುವೆ.
ಹಾ, ಅವ್ರು ಅವರು ನಮ್ಮ ಅಜ್ಜವ್ರ ಮದುವೆಗೆ ಬಂದಿದ್ರು, ಭೀಮಪ್ಪ ದೇವತೆಯವ್ರ ಮಗನ ಮದುವೆಗೆ ಬಂದಿದ್ರು.
ಸಿದ್ಧಾರೂಢ ಇಲ್ಲಿ ಎಷ್ಟು ಸಲ ಬಂದಿದ್ದಾರೆ ಏನಾದ್ರು?
ಇದು ವಾರಕ್ಕೆ ಒಂದ್ ಮೂರ್ನಾಲ್ಕು ಸತ ಅಂತೂ ಬರ್ತಿದ್ರಂತೆ ಮನೆಗೆ.
ಓಕೆ,
ಅವ್ರಿಗೆ ಅವ್ರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅಂತ ಅಂತ ಒಂದು ಟಾಂಗಾ ಮತ್ತು ಬಗ್ಗಿ ವ್ಯವಸ್ಥೆ ಅಂತೂ ಮಾಡ್ಕೊಡ್ತಿದ್ರು ಇವರು. ಇದು ನಮ್ಮ ದೇವ್ರ ಕೋಣೆ. ಇದು ಆ್ಯಕ್ಚುಲಿ ನಮ್ಮ ಎಲ್ಲ ಮೂರ್ತಿ ಇದಾವಲ್ಲ, ಅವು ಹಳೆ ಕಾಲದ್ದೆಲ್ಲ ಮೂರ್ತಿ ಇದಾವೆ. ಮತ್ತು ಅದರಲ್ಲೇ ಅಜ್ಜ ಅಜ್ಜವ್ರು ಕೊಟ್ಟಿದ್ದು ನಾಣ್ಯನೂ ಇದೆ ಅದರಲ್ಲೇ. ಅದಕ್ಕೆ ಡೈಲಿ ಪೂಜೆ ಆಗತ್ತೆ.
ಇದು ಅಜ್ಜ ಕೊಟ್ಟಿದ್ದ ನಾನೇನು ಇಲ್ಲೇ ಇಟ್ಟ ಜಗಲಿ ಕೊನೆಯಲ್ಲೇ ಇಟ್ಟು ಪೂಜೆ ಮಾಡ್ತೇನೆ ಸರ್.
ಹಾ, ಇಲ್ಲೇ ಹೌದ್ರಿ. ಇದು ಹಳೆ ಕಾಲದ ಸಂದ ಸಂದಕ ಇದು.
ಹಾಂ ಸರ್.
ಅವಾಗಿಂದ ಬಂದಿದ್ದಿದ್ದು ಸಂದಕ.
ಓಕೆ, ಇದು ಅಜ್ಜ ಟೈಮ್ದಾಗಿಂದ ಭೀಮಪ್ಪ ಡ್ಯೂಟಿ ಅವ್ರದ್ದು ಇದನ್ನು ಸರ್ ಉಪಯೋಗಿಸಾಕತ್ತಿದ್ವಲ್ಲ.
ಅಜ್ಜ ಇದೆಲ್ಲ. ಹ್ಮ್ ಹೌದ್ರಿ,
ಓಕೆ, ಅವರೇ ಮಾಡಿಸಿದ್ದು.
ಹೌದೌದು
ಇದು ಅವ್ರದ್ದು ಆಫೀಸಿಂದ ಇದನ್ನೆಲ್ಲ ಇಡ್ತಿತ್ತು ಸರ್.
ಹೌದೌದು.
ಓಕೆ
ಇವತ್ತೇನು ಸಿದ್ಧಾರೂಢ ಅಜ್ಜ ಸಿದ್ಧಾರೂಢ ಮಠದ ಕಮಿಟಿ ಏನಿದೆ, ಕಮಿಟಿಯಲ್ಲಿ ಏನು ಇವತ್ತು ಬೈಲಾಸ್ ಅಂತೀವಿ ಅಥವಾ ಇವತ್ತೇನು ನೀತಿ ನಿಯಮಗಳು ಏನೇ ನಡೀತಾ ಇದೆ, ಪ್ರೆಸೆಂಟು ನಡೀತಾ ಇದೆ, ತಲತಲಾಂತರ ನಡೀತಾ ಇದೆ, ಅದಕ್ಕೆ ಮೂಲ ಕಾರಣಕರ್ತರು ಇವರು ಭೀಮಪ್ಪ ಗಂಗಾಧರ ದೇವಟೆ. ಇವರನ್ನ ಇವರನ್ನ ಎಲ್ಲಾನು ಅದನ್ನ ಅಡ್ವೈಸ್ ಕೊಟ್ಟಿದ್ದು, ಸಲಹೆ ಕೊಟ್ಟಿದ್ದು ನಮ್ಮ ಸಿದ್ಧಾರೂಢ ಅಜ್ಜಾರು.
ಇವರು ಭೀಮಪ್ಪ ಗಂಗಾಧರಪ್ಪ ದಿವಟೆ ಅಂತ. ಇವ್ರು ಇವ್ರ ಮಗ ಗಂಗಾಧರಪ್ಪ ಗಂಗಾಧರಪ್ಪ ಭೀಮಪ್ಪ ದಿವಟೆ ಅಂತ. ಇವರು ಹೂವಾಬಾಯಿ ಗಂಗಾಧರಪ್ಪ ದಿವಟೆ ಅಂತ. ಮತ್ತೆ ಇವರು ಗೋಪಾಲ್ ಗೋಪಾಲಕೃಷ್ಣ ಗಂಗಾಧರಪ್ಪ ದಿವಟೆ ನಮ್ಮ ತಂದೆಯವರು ಇವರು. ನಿಮ್ಮ ತಾತ ನಮ್ಮ ತಾತ ಅವರು, ನಮ್ಮ ಮುತ್ತಾತ ಅವರು ಇವರು.
ಓಕೆ.
ಇದು ಭೀಮಪ್ಪ ದಿವಟೆ ಅವರು ಉಪಯೋಗಿಸುವಂತಹ ಉಪಯೋಗ ಉಪಯೋಗಿಸಿದಂತಹ ಚಡಿ ಇದು, ಊರುಗೋಲು ಇದು. ಭೀಮಪ್ಪ ದಿವಟೆ ಅವರು ಬಳಸಿದಂತಹ ಇದು ಚಡಿ ಇದು.
ಚಡಿ ಇದು ಊರುಗೋಲು ಸರ್.
ಹಾ, ಊರುಗೋಲು.
ಇಲ್ಲಿ ಒಳಗಡೆಗೆ ಚಾಕು ಇದೆ, ತಲವಾರ್ ಇದೆ ಇಲ್ಲಿ ಒಳಗಡೆಗೆ, ತೆಗಿಲಿಕ್ಕೆ ಬರ್ತಾ ಇಲ್ಲ.
ಹಾ, ಹೌದು ಹೌದು. ಇಲ್ಲ, ಬರ್ತಾ ಇಲ್ಲ, ಅದರ ರೆಸ್ಟ್ ಹಿಡಿದಿದೆ ಅದು.
ಓಕೆ, ಇಲ್ಲಿ ನೋಡಿ ವೀಕ್ಷಕರ, ಇದು ಒಳಗಡೆಗೆ ಇಲ್ಲಿ ತಲವಾರ್ ಇದೆ ಇಲ್ಲಿ ಒಳಗಡೆಗೆ. ಅಜ್ಜ ಇಲ್ಲಿಂದ ನಡ್ಕೊಂತ ಹೋಗೋ ಟೈಮ್ದಲ್ಲಿ ಏನಾದ್ರು ಆ ಅಹಿತಕರ ಘಟನೆಗಳು ನಡೆದಪ್ಪ ಅಂತಂದ್ರೆ ಇದು ಉಪಯೋಗಿಸ್ಲಿಕ್ಕೆ ಒಂದು ಅಸ್ತ್ರ ಆಗಿದೆ ಇದು. ಅಷ್ಟು ಇನ್ನೂ ಮಟ ಶಾರ್ಪ್ ಇದೆ ಸರ್.
ಹ್ಞೂ
ಅಜ್ಜ ಹೈಟ್ ಎಷ್ಟಿತ್ತು ಸರ್?
ಸಿಕ್ಸ್ ಪಾಯಿಂಟ್ ಮೇಲೆ ಇತ್ತು ರೀ.
ಮೇಲೆ ಇದೆ ಅಲ್ಲ, ಯಾಕಂದ್ರೆ ಹೌದು ಇದನ್ನೇ ಇಷ್ಟು ಹೈಟ್ನಲ್ಲಿ ಬರ್ತಾ ಇದೆ.
ಹೌದು, ಅದೇ.
ಇದು ಸಿದ್ಧಾರೂಢ ಸ್ವಾಮಿಗಳು ಶ್ರೀ ಗೋಪಾ ಶ್ರೀ ಭೀಮಪ್ಪ ದಿವಟೆಯವರಿಗೆ ಕೊಟ್ಟಂತಹ ಆಶೀರ್ವಾದ ರೂಪದಲ್ಲಿ ಕೊಟ್ಟಂತಹ ನಾಣ್ಯವಿದು.
ಭೀಮಪ್ಪಜ್ಜರ ಹಿರೇಮಗಳು ಹಿರೇಮಗದ ನಾಮಕರಣ ಮಾಡಿದ್ದು ಸಿದ್ಧಾರೂಢರು. ಇಲ್ಲಿ ಮನೆಗೆ ಬಂದು ಸಿದ್ಧಾರೂಢರು ನಾಮಕರಣ ಮಾಡಿ ಅವ್ರ ಹೆಸರು ಇಟ್ಟಿದ್ದು ಅವರೇ.
ಏನಂತ ಹೆಸರು ಇಟ್ಟಿದ್ರು?
ಅನಸೂಯ.
ಅನ್ಸೂಯ ಅಂತ ಹೆಸರು.
ನಮ್ಮ ಮುತ್ತಾತ ಸಾವ್ಕಾರ್ ಮಾತೃಬಾಯಿ ಖಂಡಪ್ಪನವರು ನೈನ್ಟೀನ್ ಸಿಕ್ಸ್ಟೀನಲ್ಲಿ ತಪ್ಪುಳ್ಸೋಳಿ ಸಮಾಜದ ಅಧ್ಯಕ್ಷರಾಗಿ ಬಂದಿದ್ರು ಹುಬ್ಳಿಗೆ. ಆವಾಗ ಇವ್ರ ಮುತ್ತಾತ ಭೀಮಪ್ಪ ಗಂಗಾಧರ ದಿವಟೆ ಅವರು ಭೇಟಿಯಾಗಿ ಅವ್ರದ್ದೊಂದು ಕನೆಕ್ಷನ್ ಸ್ಟಾರ್ಟ್ ಆಗಿ ಸಿದ್ಧಾರೂಢ ಸ್ವಾಮಿ ಇಂಟ್ರೊಡಕ್ಷನ್ ನಮ್ಮ ಬ್ಯಾಂಗ್ಳೂರ್ ಗೆ ಒಂದು ಸಿಕ್ತು. ನಮ್ಮ ಅಮ್ಮನ್ಗೆ ಇವರು ಸಿದ್ಧಾರೂಢ ಸ್ವಾಮಿ ಮನೆಗ್ ಬಂದ್ ಹೋಗಿದ್ದಾರೆ ಅಂತ ತಿಳಿದ ತಕ್ಷಣ ಹಿಂದೆ ಮುಂದೆ ಏನ್ ಯೋಚನೆ ಮಾಡ್ದಿರಾ ಎಸ್ ಅಂತ ಹೇಳಿ ಒಪ್ಕೊಂಡು ಮದುವೆ ಮಾಡ್ಕೊಟ್ರು.
ಇದು ಬನ್ನಿ ಗಿಡ ಸರ್. ಇದು ಇದು ನಮ್ಮ ಪೂರ್ವಜರದ್ದು ಏನ್ ಮೊದ್ಲಿದ್ರಲ್ಲ, ನಮ್ಮ ಅಜ್ಜಂದ್ರ ಮುತ್ತಜ್ಜರು ಅವಾಗಿಂದ ಈ ಬನ್ನಿ ಗಿಡ ಐತಿ.
ಹಾಂ, ಬಾ ತುಂಬಾ ದೊಡ್ಡದಾಗಿ ಬೆಳೆದಿದೆ ಸರ್. ಸಿದ್ಧಾರೂಢ ಇಲ್ಲಿ ಬಂದೊತ್ನಾಗ ಇದಕ್ಕೆಲ್ಲ ಇದಾಗ ಇದ್ದೊತ್ನಾಗ ಕೈ ಅದು ಮುಗುದಿಲ್ಲಲ್ಲ, ಇದು ಪೂಜೆ ಮಾಡ್ತಿದ್ರು
ಹಾ, ಐತೆ ಐತೆ. ಹಾ, ಇಲ್ಲ ಇಲ್ಲ, ಬಹಳ ಇದಿದೆ ಸರ್ ಇದು. ಇದು ಅಷ್ಟು ಈಸಿ ಇಲ್ಲ ಇದು.
ಸತ್ಯ. ಹಾಂ, ಹೌದು ಹೌದು ಗೊತ್ತಾಯ್ತು. ಅವ್ ನೀವು ಅವ್ರದ್ದು ಫ್ಯಾಮ್ಲಿಗೆ ಹೆಂಗೆ ರಿಲೇಟ್ ಆಗ್ತದೆ ಸರ್, ಡ್ಯೂಟಿ ಅವ್ರ ಫ್ಯಾಮ್ಲಿ?
ಆವಾಗ ಮೊಮ್ಮಕ್ಳು ಆಗ್ತೈತಿ, ಮೊಮ್ಮಕ್ಳು ಮನೆ ಮೊಮ್ಮಕ್ಳು ಆಗ್ಬೇಕು.
ಹಾಂ
ಈಗ ಮೇನ್ ಅಂದ್ರೆ ನಮ್ಗೆ ಗಂಗಾಧರಪ್ಪ ಅದಾವ.
ಹ್ಮ್ ಗಂಗಾಧರ
ಮೇನ್ ಅಂದ್ರೆ ಗಂಗಾಧರಪ್ಪ, ಗಂಗಾಧರಪ್ಪ ಡ್ಯೂಟಿ.
ಹಾಂ ಓಕೆ
ಈಗ ಅವ್ರ ಜನ ಅವ್ರಿಗೆ ಏಳು ಎಂಟು ಮಂದಿ ಮಕ್ಕಳು.
ಓಕೆ ಹಾಂ
ಹಾಂ, ಒಬ್ಬ ಒಬ್ಬರ ಹೆಸರು ಕಾಸು ಹಾಕಬ
ನಾಗಪ್ಪ, ಬಸಪ್ಪ ಹಿಂಗೆ ಇದಾವೆ.
ಓಕೆ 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 ಹಾಂ
ಅದ್ಲಿಸ್ಟ್ ಬೇಕಾದ್ರೆ ಕೊಡ್ತೇನೆ ಬೇರೆ.
ಬರ್ತಾರೆ.
ಹಾಂ
ಆಮೇಲೆ ನಮ್ಗೆ ಭಾಳ ಮಟ್ಟಕ್ಕೆ ನಡ್ಕೊಂಡವ್ರು ಅಂದ್ರೆ ನಮ್ಮ ಭೀಮಣ್ಣಜ್ಜ ಅವ್ರು, ದಿವಟೆ ಭೀಮಣ್ಣಜ್ಜ ಅವ್ರು.
ಓಕೆ ಹಾಂ ಹಾಂ
ಆಮೇಲೆ ಇನ್ನೊಬ್ರು ಇದ್ರು ಜಯರಾಮಪ್ಪ ಅಂತೇಳಿ,
ಜಯರಾಮಪ್ಪ.
ಅವು ಅವ್ರು ಹುಟ್ಟಿದ ಜಾಗ ಇದನ್ನದು ಎಲ್ಲ ಇಲ್ಲೇ ಭೀಮಣ್ಣ ದೇವಟ ಹುಟ್ಟಿದ
ಹಾ, ಹೆಚ್ಚು ಕಡಿಮೆ ಇಲ್ಲೇ ಇಲ್ಲೇ ಇಲ್ಲೇ
ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು ರೀ.
ಹೌದು ಹಾಂ ಓಕೆ ಹಾಂ
ಇಲ್ಲ ಇಲ್ಲೇ.
ಅವರು ಭೀಮಣ್ಣಜ್ಜರು ಮತ್ತು ಈ ಜಯರಾಮಪ್ಪ ಅವರು ಭಾಳ ನಡ್ಕೊಂಡಿದ್ರು ಅವರು.
ಹಾಂ ಓಕೆ ಓಕೆ.
ಅವ್ರು ಮೊದಲು ಇಲ್ಲಿ ಅವರು ಸಿದ್ಧಾರ್ಥ ಸ್ವಾಮಿ ಇಲ್ಲಿ ಬರ್ತಿದ್ರು ಈ ಮನೆಗೆ.
ಆ ಕುಲ್ಲ ಜಾಗದಲ್ಲಿ ಬ- ಬನ್ವಿ ಇತ್ತು, ಬನ್ವಿಯಲ್ಲಿ
ಮನೆ ಸುಟ್ಟ ಮನೆ ಸುಟ್ಟಾಗಿ ಕುದುರೆ ಸುಡ್ಸ್ತತ್ತದು
ಕುದುರೆನೂ ಮತ್ತು ಅದ ಟಾಂಗಾದ ಇದೆ ಗಾಡಿ, ಟಾಂಗಾ ಗಾಡಿ ಎರಡು ಕೂಡ ಸುಟ್ಟದು.
ಹಂಗಾರ. ಹಾಂ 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 ಸತ್ತು ಅಂತ ನಾವು ಕೇಳಿದ್ದು ಇದು.
ಓಕೆ ಓಕೆ ಹಾಂ ಹಾಂ
ಹಾಂ, ಆಮೇಲೆ ಇವ್ರು ಹಿಂಗೆ ಮತ್ತೆ ಅದನ್ನು ನಡ್ಕೊಂತ ಹೋದ್ರು ದೇವ್ರಿಗೆ, ಸಿದ್ಧಾರ್ಥ ಸ್ವಾಮಿಯವ್ರಿಗೆ ಹೋಗೋದು ಬರೋದು ಮಾಡ್ತಿದ್ರು.
ಹಾಂ ಓಕೆ
ಆಮೇಲೆ ಇಲ್ಲಿ ಒಂದು ಗುಡಿ ಅದ, ಈಶ್ವರದ ಗುಡಿ, ಅಲ್ಲಿಯೂ ಅವ್ರಿಗೆ ಭೇಟಿ ಕೊಟ್ಟಾರ ಈಶ್ವರದ ಗುಡಿಗೂ.
ಹಾಂ ಓಕೆ. ಆ ಈಶ್ವರ ಗುಡಿನೂ ನೀವ ಕಟ್ಟಿಸ್ಕೊಟ್ಟಿದ್ದು?
ದಿವಟೆ ಫ್ಯಾಮಿಲಿ.
ಡ್ಯೂಟಿ ಫ್ಯಾಮ್ಲಿಯಿಂದ ಬಂದದ್ರಿ ಅದು ಗುಡಿ.
ಹಾಂ ಹಾಂ
ಅವಾಗ ಇಲ್ಲಿ ಇವ್ರು ಇಲ್ಲಿ ಫಸ್ಟ್ ಬಂದಾಗ ಇಲ್ಲಿ ಯಾವ ಮನೆಗಳು ಇದ್ದಿದ್ದಿಲ್ಲ ಅಂತ.
ಹೌದು, ಪೂರ್ತಿ. ಹಾಂ ಓಕೆ ಹಾಂ
ಹಾಂ, ಇಲ್ಲಿ ಸಾಲ ಯಾವ ಮನೆ ಅದಾವಲ್ಲ, ಇವ್ ಯಾವ ಮನೆ ಇದ್ದಿಲ್ಲ ಅಂತ.
ಹಾಂ ಹಾಂ ಇದಕ್ಕೆ ದಿವಟೆಗಲ್ಲಿನೇ ಅಂತಂದು ಹೇಳ್ತಾರೆ.
ಇದು ಬಯಲು ಜಾಗ ಐತಿ ಇದು.
ಓಕೆ ಹಾಂ
ಬಯಲು ಜಾಗ ಐತಿ. ಇವರು ಎರಡು ಒಂದು ದೊಡ್ಡ ಮನೆ ಹಾಕಿದ್ರೆ ಅವಾಗ ಒಂದೊಂದು ಮನೆ ಆಗತ್ತೆ ಚಲೋ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅವಾಗ ಇದು ಡ್ಯೂಟಿಗಲ್ಲಿ ಅಂತ ಆಗ್ತದೆ.
ಓಕೆ
ಈಗ ಇವಾಗ ಒಂದು ಅಣ್ಣ ತಮ್ಮ ಬೇರೆ ಬೇರೆ ಆಗಿಬಿಟ್ರೆ ಇಲ್ಲಿ.
ಓಕೆ ಓಕೆ ಹಾಂ ಅಲ್ಲ, ನಾಲ್ಕು ತಲೆಮಾರು ಹೋಗಿದೆ ಅಂತಂದ್ರೆ ಮತ್ತೆ ಬೇರೆ ಬೇರೆ ಆಗಿರ್ತಾರೆ.
ಇಲ್ಲಿ ಆಜು ಬಾಜು ಮನೆ ಅದಾವ ಎಲ್ಲರೂ. ಹಾಂ, ಆಗತ್ತೆ.
ಹಾಂ
ಅದು ಹೆಸರು ಡ್ಯೂಟಿಯಲ್ಲಿ ಬಿದ್ದು ಬಿಡ್ತಿದೆ ಎಲ್ಲ.
ಹಾಂ ಇದು ಪೂರ್ತಿ ರಸ್ತೆ ಹೆಸರು ದಿವಟೆಗಲ್ಲಿ ಅಂತ ಬಿದ್ದೈತೆ.
ಹಾಂ, ಡ್ಯೂಟಿ ಅಂತ. ಹಾಂ, ಇವತ್ತಿನ ಡ್ಯೂಟಿ ಅಂತ ಇದೆ. ಜಯರಾಮಪ್ಪ ಡ್ಯೂಟಿಯವರು ತಮಗೆ ಬಂದಂಥ ಆಸ್ತಿಯನ್ನು, ಸಮಸ್ತ ಆಸ್ತಿಯನ್ನು ಸಿದ್ಧಾರೂಢ ಮಠಕ್ಕೆ ದಾನವಾಗಿ ಕೊಟ್ಟರು.
ಹಾಂ ಎಷ್ಟು ಆಸ್ತಿ ಅನ್ನೋಕೆ ಎಷ್ಟಿತ್ತು ಸರ್?
ಅಷ್ಟೇ ಅಷ್ಟೇ ಎಷ್ಟು ಅದು ಲಿಮಿಟೆಡ್ ಇಲ್ಲ ಅದಕ್ಕೆ. ಅವ್ರು ಇದ್ದಷ್ಟು ಆಸ್ತಿ.
ಅಲ್ಲ, ಶ್ರೀಮಂತ ಅತಿ ಅತಿ ಅತಿ
ಆ ಟೈಮಲ್ಲಿ ಲಕ್ಷಾಂತರ.
ಹಾಂ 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 ಶ್ರೀಮಂತರಲ್ಲಿ ಅವರು ಒಬ್ಬರು.
ಹಾಂ ಅತಿ ಶ್ರೀಮಂತರಲ್ಲಿ ಅವರು ಒಬ್ಬರು. ಹಾಂ ಹಾಂ
ಅವ್ರು ತಮಗೆ ಬಂದಂಥ ಪೂರ್ವ ಆಸ್ತಿನ ಎಲ್ಲ ದಾನವಾಗಿ ಕೊಟ್ಟರು. ಆಮೇಲೆ ಸಿದ್ಧಾರೂಢ ಮಠ ಸ್ವಾಮಿ ಹಳೆ ಹಳೆ ಮೇಲೆ ಇದ್ದಂಥ ಒಂದು ಕೆಂಪಂದು ನೋಡ್ರಿ, ಅದು ಅವರೇ ಕೊಟ್ಟದ್ದಂತ ಕೇಳಿ ನಾನು.
ಹಾಂ ಓಕೆ, ಏನು ಸರ್ ಕೆಂಪಂದು?
ಕೆಂಪಂದು ಒಂದು ಹಳ್ಳ ಅದ, ಈಗಲೂ ಅದ ಅದು.
ಹಳ್ಳ, ಹೌದು ಹೌದು ಹೌದು. ಓಕೆ ಹಾಂ ಹಾಂ ಹಾಂ
ಅದನ್ನು ಅವರೇ ಕೊಟ್ಟರ ಅಂತೇಳಿ ಕೇಳಿ ನಾನು.
ಓಕೆ ಓಕೆ ಹಾಂ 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 ಓಕೆ.
ಜಯರಾಮಪ್ಪ ಅವರು ಕೊಟ್ಟಿದ್ದಂತ.
ಅಂದ್ರೆ ನಿಮ್ಮ ದಿವಟೆ ಫ್ಯಾಮಿಲಿದ ಸಿದ್ಧಾರೂಢ ಮಠಕ್ಕೆ ಒಂದು ದೊಡ್ಡ ಕೊಡುಗೆನೇ ಆಗಿದೆ.
ಹಾಂ.